ಈ ಸಲ I P L cup ನಮ್ದಾದ್ರೆ ಇಡೀ ದಿನ ಪಾನಿಪುರಿ ನಿಮ್ದು. ಬೆಂಗಳೂರಿನಲ್ಲಿ ಆರ್ ಸಿ ಬಿ ಅಭಿಮಾನಿಯ ಬೇಗ ಆಫರ್ ಇದು. ಮಸಾಲ್ ಪುರಿ, ಪಾನಿಪುರಿ ಮತ್ತು ಬೇಲ್ಪುರಿ ಫ್ರೀ ಫ್ರೀ ಫ್ರೀ. ನಾಳೆ ನಡೆಯಲಿರುವ ಬೆಂಗಳೂರು ಪಂಜಾಬ್ ಫೈನಲ್ ಮ್ಯಾಚ್ ಅಲ್ಲಿ ಬೆಂಗಳೂರು ಕಪ್ ಗೆದ್ರೆ, ಈ ಸಲ ಕಪ್ ನಮ್ದೇ ಅಂತ ನಾವೆಲ್ಲರೂ ಅರ್ಚಿದ್ರೆ ಕಿರ್ಚಿದ್ರೆ ನಾಡಿದ್ದು ನಿಮ್ಮೆಲ್ರಿಗೂ ಚಾಟ್ಸ್ ಫ್ರೀ ಅಂತೆ. ಹೀಗಂತ ಬೋರ್ಡ್ ಹಾಕಿದ್ದಾರೆ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವ ಅನಿಲ್ ಚಾಟ್ಸ್ ಸೆಂಟರ್ ಅಲ್ಲಿ. ಜೂನ್ ನಾಲ್ಕರಂದು ಬುಧವಾರ ಸಂಜೆ ಐದಕ್ಕೆ ಫ್ರೀ ಚಾಟ್ಸ್ ವಿತರಣೆ. ಅಂದ್ರೆ ಇದೇನ್ ಸೂಚಿಸುತ್ತೆ ಹೇಳಿ? ನಾವು ಎಷ್ಟು ಎಕ್ಸೈಟ್ ಆಗಿ ಕಾಯ್ತಾ ಇದ್ದೀವಿ, ಎಕ್ಸೈಟಿಂಗ್ ಆಗಿದ್ದೀವಿ, ಈ ಸಲ ಕಪ್ ನಮ್ದೇ ಅಂತ ಹೇಳೋಕೆ ಎಷ್ಟು ಕಾತುರರಾಗಿದ್ದೀವಿ, ಎಷ್ಟು ವರ್ಷ ಕಾಯ್ತಾ ಇದ್ದೀವಿ, ಎಷ್ಟು ಜನ ಕಾಯ್ತಾ ಇದ್ದೀವಿ. ಇದ್ರ ಮುಂದೆ ವ್ಯಾಪಾರ ವಹಿವಾಟು ಇವೆಲ್ಲವೂ ಏನಿಲ್ಲ, ಈ ಸಲ ಕಪ್ ನಮ್ದಾಗ್ಬೇಕು, ಆ ಖುಷಿಗೆ ಏನ್ ಬೇಕಾದ್ರೂ ಆ ಹಂಚೋಣ, ಸೆಲೆಬ್ರೇಟ್ ಮಾಡೋಣ ಅಂತ. ಸೊ ಬೆಂಗಳೂರಿನಲ್ಲಿ ಆರ್ ಸಿ ಬಿ ಅಭಿಮಾನಿಯ ಬಿಗ್ ಆಫರ್. ನಾಳೆ ಕಪ್ ನಮ್ದಾದ್ರೆ, ಆರ್ ಸಿ ಬಿ ವಿನ್ ಆದ್ರೆ ನೀವು ಮಸಾಲ್ ಪುರಿ ತಿಂತಿರೋ, ಪಾನಿಪುರಿ ತಿಂತಿರೋ, ಬೇಲ್ಪುರಿ ತಿಂತಿರೋ, ಸೇವ್ ಪುರಿ ತಿಂತಿರೋ, ಏನಾದ್ರೂ ಆಗ್ಲಿ ಫ್ರೀ ಅಂತೆ. ಬೆಂಗಳೂರು ಕಪ್ ಗೆದ್ರೆ ನಾಡಿದ್ದು ಚಾಟ್ಸ್ ಫ್ರೀ ಅಂತ ಬೋರ್ಡ್ ಹಾಕೊಂಡಿದ್ದಾರೆ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಅನಿಲ್ ಚಾಟ್ಸ್ ಸೆಂಟರ್ ಅವರು. ಅಂದ್ರೆ ಕ್ರೇಜ್ ನೋಡ್ರಿ, ಎಮೋಷ್ನಲ್. ಆರ್ ಸಿ ಬಿ ಒಂಥರ ಎಮೋಷ್ನಲ್ ನಮಗೆ. ದೇವಸ್ಥಾನಗಳಲ್ಲಿ ಹೋಗಿ ಪೂಜೆ ಮಾಡಿಸ್ತೀವಿ, ಹರಕೆ ಕಟ್ಕೊಳ್ತೀವಿ, ಅಭಿಷೇಕ ಮಾಡಿಸ್ತೀವಿ. ಮತ್ತೊಂದು ಕಡೆ ಈಗ ಮನೇಲಿ ಏನೋ ಒಂದು ಖುಷಿ ಸೆಲೆಬ್ರೇಟ್ ಮಾಡಬೇಕು ಅಂದ್ರೆ ಏನು ಮಾಡ್ತೀವಿ ಹೇಳಿ? ಫ್ರೀ ಪಾರ್ಟಿ ಕೊಡ್ತೀವಲ್ಲ, ಟ್ರೀಟ್. ಹಾಗೆ ನಾಳೆ ಆರ್ ಸಿ ಬಿ ಗೆಲ್ತು ಅನ್ಕೊಳ್ಳಿ, ಮಹಾಲಕ್ಷ್ಮಿ ಲೇಔಟ್ನ ಈ ಚಾಟ್ ಸೆಂಟರಲ್ಲಿ ಚಾಟ್ಸ್ ಎಲ್ಲ ಫ್ರೀ ನಿಮಗೆ. ಅನಿಲ್ ಚಾಟ್ ಸೆಂಟರ್ ಏನ್ ಹಾಕೊಂಡಿದ್ದಾರೆ ನೋಡಿ ಅಲ್ಲಿ, ಈ ಸಲ ಕಪ್ ನಮ್ದು ಆದ್ರೆ ಆ ಪಾನಿಪುರಿ ನಿಮ್ದು ಅಂತ, ಒನ್ ಡೇ ಪಾನಿಪುರಿ ನಿಮ್ದು ಅಂದ್ರೆ free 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 R C ಬಿಗೆ ಕಪ್, ಅನಿಲ್ ಚಾಟ್ ಸೆಂಟರ್ ಅಂತ ಬೋರ್ಡ್ ಹಾಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಕ್ಯೂರಿಯ ಅಂದ್ರೆ ಒಂದು ಕುತೂಹಲ ಮೂಡಿಸ್ತಾ ಇದೆ, ಟ್ರೆಂಡಲ್ಲಿದೆ. ನಾಳೆ ನೋಡೋಣ ಏನಾಗುತ್ತೆ ಕಪ್ ವಿಚಾರ ಅಂತ. ಅಂದ್ರೆ ಇವೆಲ್ಲವೂ ಏನು ಹೇಳಿ, ಎಮೋಷ್ನಲ್, ನಾವು ಅಷ್ಟೊಂದು ಎಮೋಷ್ನಲ್ ಆಗಿ ಕನೆಕ್ಟ್ ಆಗಿದ್ದೀವಿ ಆರ್ ಸಿ ಬಿ ಜೊತೆಗೆ ಅಂತ. ನಮ್ಮೂರು, ನಮ್ಮ ಹೆಮ್ಮೆ, ಈ ಸಲನಾದ್ರೂ ಕಪ್ ನಮ್ದಾಗ್ಲಿ. ಎಷ್ಟೋ ಸಲ ಸೋತ್ರು ಕೂಡ ಬಿಟ್ಕೊಟ್ಟಿಲ್ಲ ನಾವು, ಈಗ ಇಲ್ಲಿ ತನಕ ಬಂದು ನಿಂತಿದ್ದಾರೆ. ಇನ್ನೇನು ಒಂದೇ ಒಂದು ಸ್ಟೆಪ್ಪು ಅದು ಹತ್ತಿದ್ರೆ ಮುಗೀತು, ಆರ್ ಸಿ ಬಿ ಕಪ್ ನಮ್ದೇ. ಆ ಸ್ಟೆಪ್ಪನ್ನು ಹತ್ಲಿ, ಜಯ ಗಳಿಸ್ಲಿ ಅಂತ ಹೇಳೋದ್ರ ಮುಖಾಂತರ ಒಬ್ಬೊಬ್ರು ಅವರ ಖುಷಿಯನ್ನ, ಆರ್ ಸಿ ಬಿ ಮೇಲಿನ ಅಭಿಮಾನವನ್ನ ಈ ರೀತಿಯಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವ ಚಾಟ್ ಸೆಂಟರ್ ಇದು.